Hi, welcome back to my YouTube channel Journey with Swathi Shettigar. ಬೊಳಂಜಿರ್ ಸಾರು ಮಾಡಿರೋ ವಿಡಿಯೋನ ನೀವು ಆಲ್ರೆಡಿ ನೋಡಿರ್ತೀರ. ನೋಡಿಲ್ಲ ಅಂದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದರೆ ಹೋಗಿ ನೋಡ್ಕೊಂಬನ್ನಿ. ಅದೇ ರೀತಿ ಬೊಳಂಜಿರಿಯಲ್ಲೂ ರವಾ ಫ್ರೈ ಮಾಡಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಮೊದಲಿಗೆ ಮೀನನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಉಪ್ಪನ್ನು ಹಾಕೋಬೇಕಾಗತ್ತೆ. ಈ ಫ್ರೈ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಉಪ್ಪು ಜೊತೆಗೆ ಅರಿಶಿನ ಪುಡಿಯನ್ನು ಹಾಕಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ಹಿಡ್ಕೊಳ್ಳುತ್ತೆ ನೀಟಾಗಿ. ಸೊ ಅದಕ್ಕೆ ಉಪ್ಪನ್ನು ಹಾಕ್ಕೋಬೇಕು. ಇದು ರವಾ ಫ್ರೈ ಮಾಡ್ತಾರೆ, ಕೆಲವರು ತವಾ ಫ್ರೈ ಮಾಡ್ತಾರೆ, ಇನ್ನೊಬ್ಬರು ಡೀಪ್ ಫ್ರೈ ಮಾಡ್ತಾರೆ. ನಾನಿಲ್ಲಿ ನಿಮಗೆ ರವೆಯನ್ನು ಹಾಕಿ ತವಾ ಫ್ರೈ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಅದ್ರ ಜೊತೆಗೆ ಮನೆಯಲ್ಲೇ ಮಾಡಿರುವಂಥ ಫಿಶ್ ಮಸಾಲ ಫ್ರೈನ ಹಾಕ್ಕೊಳ್ತಾ ಇದ್ದೀನಿ. ಈ ಫಿಶ್ದು ಮಸಾಲೆನ ಅಂದರೆ ಫ್ರೈ ಮಾಡೋ ಮಸಾಲೆದು ರೆಸಿಪಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಚೆಕ್ ಮಾಡ್ಕೊಂಡು ಬನ್ನಿ. ಹೇಗೆ ಮಾಡೋದು ಅಂತಲೂ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಮಾಡಿಕೊಂಡ್ರೆ ಫ್ರೈ ಮಾಡುವಾಗ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೀವು ಒಂದು ತ್ರೀ ಮಂತ್ಸ್ ಇಟ್ಟುಬಿಟ್ಟು ಈ ಮಸಾಲಾನ ನೀವು ಪ್ರತಿದಿನ ಅಥವಾ ವೀಕ್ಲಿ ಒನ್ಸ್ ಈ ಥರ ಎಲ್ಲ ಮೀನು ಫ್ರೆಶ್ ಆಗಿ ಸಿಗುತ್ತಲ್ಲ, ಆವಾಗ ಯೂಸ್ಕೊ ಯೂಸ್ ಮಾಡ್ಕೋಬೋದು. ಹಾಗೆ ಒಂದು ತವಾನ ಇಟ್ಟು ಅದಕ್ಕೆ ಕೊಬ್ಬರಿ ಎಣ್ಣೆನ ಹಾಕ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಘಮ. ಫಿಶ್ ಫಿಶ್ಗೆ ಕೊಬ್ಬರಿ ಎಣ್ಣೆನೇ ತುಂಬ ಟೇಸ್ಟ್ ಕೊಡುವಂಥದ್ದು, ಮತ್ತು ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ಕೊಬ್ಬರಿ ಎಣ್ಣೆನ ಹಾಕ್ಕೋಬೇಕು ತವಾಕ್ಕೆ. ಸೊ ಕೊಬ್ಬರಿ ಎಣ್ಣೆ ಕಾಯೋ ತನಕ ವೆಯ್ಟ್ ಮಾಡಬೇಕು. ಈ ಫಿಶ್ಶು ತುಂಬ ಟೇಸ್ಟು, ಹಾಗೆಯೇ ಸಣ್ಣ ಸಣ್ಣದಿರುತ್ತೆ. ಒಂದು ಫಿಶ್ನ ಒಂದೇ ಸತಿ ಬಾಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ತಿನ್ಕೊಂಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಮುಳ್ಳೇನು ತುಂಬ ಚುಚ್ಚುತ್ತೆ ಆ ಥರ ಏನು ಭಯ ಪಡುವಂಥದ್ದಿಲ್ಲ, ಯಾಕಂದರೆ ಮೀನ್ದು ಮುಳ್ಳು ಕೂಡ ತುಂಬ ಸಣ್ಣದಾಗಿರುತ್ತಲ್ಲ, ಸೊ ಅದಕ್ಕೋಸ್ಕರ ಎಣ್ಣೆ ಚೆನ್ನಾಗಿ ಕಾಯಬೇಕು. ನೋಡ್ತಾ ಇರ್ಬೋದು ನಾನಿಲ್ಲಿ ಕಾಯೋಕ್ಕಂತ ಹಾಗೆ ಬಿಟ್ಟಿದ್ದೀನಿ. ಸೊ ಇದು ನೀಟಾಗಿ ಕಾದ್ಮೇಲೆ ಕಲಸಿ ಒಂದು ಒನ್ ಅವರ್ ಫ್ರಿಜ್ಜಿನಲ್ಲಿ ಇಟ್ಟರೆ ಮೀನು ಅದು ಮಸಾಲೆ ಎಲ್ಲ ನೀಟಾಗಿ ಹಿಡ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ಸೊ ಒಂದು ಸತಿ ಈ ಥರ ಎಣ್ಣೆ ಹಾಕಿಬಿಟ್ಟು ಒಂದು ಸತಿ ಫುಲ್ ಕವರ್ ಆಗಿದೆಯಲ್ಲ ಅಂತ ಚೆಕ್ ಮಾಡಿಕೊಂಡ್ರೆ ನೀವು ನೋಡ್ತಾ ಇರ್ಬೋದು. ಈ ಥರ ಹೇಗೆ ಮಾಡಬೇಕು ಅಂದರೆ ಮಸಾಲೆ ಹಚ್ಚಿರ್ತೀವಲ್ಲ ಅದನ್ನು ನೀಟಾಗಿ ರವೆನಲ್ಲಿ, ಅಂದರೆ ಸಣ್ಣ ಚಿರೋಟಿ ರವೆ ಏನು ಬರುತ್ತಲ್ಲ ಅದರಲ್ಲಿ ಎರಡು ಸೈಡು ಚೆನ್ನಾಗಿ ಅದ್ದಿದ್ರೆ ಆಯಿತು. ಸೊ ಈ ಥರ ರೆಡಿ ಮಾಡ್ಕೊಳ್ಳುವಂಥದ್ದು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಡೀಪ್ ಫ್ರೈ ಮಾಡಬೇಕು ಅಂದರೆ ಎಣ್ಣೆನ ನೀಟಾಗಿ ಏನು ಕಾಯಕ್ಕೆ ಇಟ್ಬಿಟ್ಟು ಅದ್ರ ಒಳಗೆ ಬಿಟ್ರೂ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಏನು ಸಿಲ್ವರ್ ಫಿಶ್ ಅಥವಾ ಬೊಳಂಜರ್ ಫಿಶ್ ಜೊತೆಗೆ ಎರಡು ಅಡ ಮೀನನ್ನು ಕೂಡ ಹಾಕಿದ್ದೀನಿ ಫ್ರೈಗೆ. ಅದು ಕೂಡ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡಿರುವಂಥದ್ದು ನಿಮಗೆ ತೋರಿಸಿರುವಂಥದ್ದು. ಇನ್ನೂ ಬೇರೆ ಯಾವ್ದಾದ್ರು ಫಿಶ್ದು ಇದು ಫ್ರೈ ಮಾಡುವಂಥದ್ದು ರೆಸಿಪಿ ಬೇಕು ಅಥವಾ ಸಾರು ಮಾಡುವಂತಹ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ಆ ರೆಸಿಪಿನ ಮಾಡಿ ತೋರಿಸ್ಕೊಡ್ತೀನಿ. ಇದೇ ಥರ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಎರಡೂ ಸೈಡ್ ನೀಟಾಗಿ ಫಿಶ್ ಬೆಂದಮೇಲೆ ಏನು ಫಿಶ್ಶು ಫ್ರೈ ರೆಡಿ ಆಗುತ್ತೆ. ಗಂಜಿ ಜೊತೆಗೆ ಅಥವಾ ಮೀನು ಸಾರು ಅಥವಾ ಮೀನು ಫ್ರೈ ಜೊತೆಗೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ತುಂಬ thank you.